ಒಂದು ಒಂದು ಟ್ರೇದಾಗ ತೊಂಬತ್ತೆಂಟು ಇರ್ತಾವೆ.
ಹ್ಮ್.
ಏಳು ಸಾವಿರ ಅಂದ್ರೆ ಎಪ್ಪತ್ತು ಎಂಟು ನೂರು ಅಷ್ಟು ಸರ್.
ನಾವ್ ಬೀಜ ಕೊಡ್ಲಾರ್ದ ಇದ್ರ ಟ್ರೇ ಹೆಂಗ್ ಒಂದ್ ಕೊಡ್ತೀರಿ?
ಬೀಜ ಕೊಡ್ಲಾರ್ದ ಟ್ರೇ ಬೀಜದ ರೇಟ್ ಪ್ಲಸ್ ಮಾಡಿಕೊಡ್ತೀವಿ ಅಷ್ಟೇ. ಒಂದು ಎಕರೆಗೆ ಏಳು ಸಾವಿರ ಬೀಜ ಬೇಕು.
ಹ್ಮ್.
ಏಳು ಸಾವಿರ ಬೀಜ ಅಂದರೆ ಏಳು ಇಂಥವು ಟ್ರೇಗಳು ಎಷ್ಟು ಹಾಕೊಂಡು ನೋಡಿಕೊಂಡು ಅದು ಬಿ ಅದು ತೂ ಅದು ಬೀಜ ಎಷ್ಟು ಹೋಗುತ್ತೆ ರೇಟ್ ಹಾಕ್ಕೊಂಡು ಅದು ಅದಕ್ಕೆ ಪ್ಲಸ್.
ಹ್ಮ್. ಒಂದು ಟ್ರೇಗೆ ಸರ್?
ಇದು ನಿಮ್ಮದೇ ಬೀಜ ಆದ್ರೆ ನಮ್ದು ಐವತ್ತು ರೂಪಾಯಿ.
ಹಾಂ ಹಾಂ, ನಿಮ್ಮದೇ ಬೀಜ ಆದ್ರೆ ಸರ್?
ಈ ನಮ್ಮದೇ ಬೀಜ ಆದರೆ ಅದಕ್ಕೆ ರೇಟು ಬೀಜದ ಮೇಲೆ ರೇಟ್ ಇರ್ತಾವೆ.
ಹಾಂ ಹಾಂ
ಇದು ನೋಡಮ್ಮ, ಈಗಾಗಲೇ ಇಪ್ಪತ್ತು ದಿವ್ಸದ್ದು ಐತಿ.
ಹಾಂ
ಇನ್ನು ಐದರಿಂದ ಹತ್ತು ದಿವ್ಸಕ್ಕೆ ಹಚ್ಬೇಕು ಇದನ್ನು.
ಹಾಂ. ಹ್ಮ್.
ಇದನ್ನು ಹಚ್ಬೇಕಾದ್ರೆ ನಮ್ದು ಈಗ ಅಲ್ಲಿ ಹೊಲ ರೆಡಿ ಐತಿ.
ಹ್ಮ್.
ಅದು ಇನ್ನೊಂದು ತಿಂಗಳಿಗೆ ಅದು ಬರ್ತೈತಿ.
ಹ್ಮ್.
ಅದು ಇದು ಅವಾಗ ಇದು ಉಳಿಯಂಗಿಲ್ಲ, ಇದು ಖಾಲಿ ಆಗ್ಬೇಕು.
ಹ್ಮ್.
ಅದು ಖಾಲಿ ಹಾಕೊಂಡು ಅದು ಇವಾಗ ಹಾಕಿ ನೋಡ್ರಿ.
ಹ್ಮ್. ಹ್ಮ್.
ಬೇರೆ ಬೇರೆ ಸ್ಟೇಜ್ದಾಗ ಯಾರ್ಯಾರಿಗೆ ಯಾವ ಟೈಮ್ನಾಗ ಬೇಕು ಅಂತ ನೋಡಿಕೊಂಡು ನಾವು ಸಸಿಗಳು ಹಾಕ್ಕೊಡ್ತೀವಿ.
ಹ್ಮ್. ಹ್ಮ್.
ಈ ಸದ್ಯ ಈಗ ರೆಡಿ ಐತಿ ಇದು. ಇನ್ನೊಂದು ವಾರದಲ್ಲೇ ಅಲ್ಲಿ ಒಂದು ಎಕರೆಗೆ ಹಚ್ತೀನಿ ಇದನ್ನು.
ಹ್ಮ್.
ಇನ್ನೂ ಉಳಿತಾವು. ರೈತರ ಬೇಡಿಕೆಗೆ ಅನುಸಾರ ನಾವು ಯಾವುದೂ ಉಳಿಸೋಳಲ್ಲ, ನಾವು ಅಡ್ವಾನ್ಸ್ ಹಾಕಿಡಂಗಿಲ್ಲ.
ಹ್ಮ್. ಹ್ಮ್.
ನಿಮ್ಗೆ ಎಷ್ಟು ಬೇಕಂತೀವಿ ಅಷ್ಟು ಮಾತ್ರ ಹಾಕ್ತೀವಿ.
ಹ್ಮ್.
ಈಗ ಅಲ್ಲಿ ನೋಡ್ರಿ, ಅಲ್ಲಿ ಅದು ಕಲ್ಲಂಗಡಿ ಐತಿ. ಅದು ಒಂದು ಎಕರೆಗೆ ಕಲ್ಲಂಗಡಿ ಐತಿ.
ಹ್ಮ್.
ಈಗ ತೆಗ್ಯಾಕೆ ಸಿಗೋದಿಲ್ಲ, ಅದು ತೆಗ್ಯಾಕೆ ಬರೋದಿಲ್ಲ, ಅದು ಯಾಕೈತೆ ಅದು ತೆಗ್ಯಾಕೆ ಬರಂಗಿಲ್ಲ.
ಹ್ಮ್. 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 ಬರುದಿಲ್ಲ, ಪ್ಯಾಕ್ ಮಾಡ.
ಅದು ಅದು ಕೂಲಿಂಗ್ ಅಂತೀವಿ ನಾವು.
ಹ್ಮ್.
ಸಸಿ ಮಾಡೋದಕ್ಕೆ ಬೇರೆ ಸಿಸ್ಟಮ್ ಐತಿ.
ಹ್ಮ್.
ಸಸಿ ಮಾಡೋದು ಪ್ರಾಕ್ಟೀಸಸ್ ಬೇರೆ ರೈತ ಲೇಬರಿಗೆ ಗೊತ್ತಿರ್ತೈತಿ.
ಹ್ಮ್.
ಸಸಿ ಮಾಡ್ಬೇಕಾದ್ರೆ ಬೀಜ ಹಾಕಬೇಕು, ಒಂದೊಂದೇ ಬೀಜ ಬಿಡು ನೋಡ್ರಿ. ಎರಡು ಅದಾವ ಇದ್ರಾಗ ಒಂದೇ ಬೀಜ ಇರಬೇಕು.
ಇಲ್ರಿ, ಒಂದೊಂದೇ. ಹ್ಮ್.
ಅದು ಕೈಲಿಂದ ಹಾಕಿಸ್ತೀವಿ ನಾವು.
ಹ್ಮ್.
ಅದು ಎಕ್ಸ್ಪರ್ಟ್ ಇರಬೇಕು, ಟ್ರೈನಿಂಗ್ ಆಗಿರಬೇಕು.
ಹ್ಮ್. ಹ್ಮ್.
ಅಂಥವ್ರಿಗೆ ನಾವು ಒಂದು ಮೂವತ್ತು ಜನ ಲೇಬರ್ಸ್ ಅದಾರ ಇಲ್ಲೇ.
ಹ್ಮ್.
ಅವ್ರು ಒಂದು ಕುತ್ಕೊಂಡಂದ್ರೆ ಪಟ ಪಟ ಹಾಕಾರ ಹಾಕ್ತಾರೆ, ಗೊಬ್ಬರ ತುಂಬ ತುಂಬ್ತಾರೆ, ಅದನ್ನು ಮತ್ತೆ ಕೂಲಿಂಗ್ ಗಿಡ ಇಡ್ತಾರೆ. ಮತ್ತು ನಾಳೆಗೆ ಬರ್ತಾವೆ, ಅವನು ಈ ಥರ ಬೆಡ್ಗೆ ಹಾಕ್ತಾರೆ. ಇದು ಬೆಡ್ ಕವರ್ ಅಂತೀವಿ ನಾವು ಇದು ಇದು ಬೆಡ್ ಕವರ್, ಇದು ಬೆಡ್ ಪೈಪು.
ಹ್ಮ್.
ಇದನ್ನು ಸಪೋರ್ಟ್.
ಸರ್, ಇದಕ್ಕೆ ಹಂಗೆ ನೀರು?
ಇದು ಯಾಕೆ ಇದನ್ನು ಕಟ್ತೀವಿ ಅನ್ನೋದಕ್ಕೆ ಇದು ಅವಶ್ಯಕತೆ ಬೇಕು ಇದಕ್ಕೆ.
ಹಾಂ, ಇವ್ ನೆಳ ಬೇಕ್ರಿ ಬಿಸಿಲು.
ಇದು ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಶೇಡ್ ಐತಿ ಇದು.
ಹಾಂ,
ಅದು ಫಿಫ್ಟಿ ಪರ್ಸೆಂಟ್ ಶೇಡ್ ಐತೆ. ಅಲ್ಲಿ ಬಿಸಿಲು ಜಾಸ್ತಿ ಇತ್ತು ನೋಡಿರ್ಬೇಕು ನೀವು.
ಜಾಸ್ತಿ ಐತೆ, ಹಾಂ.
ಬಿಸಿಲು ಜಾಸ್ತಿ ಇತ್ತಂದ್ರೆ ಅದು ತಡ್ಕೊಳ್ಳಲ್ಲ ಅಂತ ಹಾಕಿಲ್ಲ ನಾವು ಅದಕ್ಕೆ, ಅದು ತಡ್ಕೋತೈತೆ. ಇದಕ್ಕೆ ಬೇರೆ ಬೆ ಹೊರಗಿನ ಬೆಳೆಗೆ ಬೇಕಂದ್ರೆ ನಾವು ತೆಗಿಬೇಕಾಗ್ತೈತೆ.
ಇವು ತಡ್ಕೊ.
ಅದಕ್ಕೆ ಸುತ್ತರ್ದು ತೆಗ್ದೀನಿ ಅದಕ್ಕೆ ಎರಡು ಕಡೆಗೆ.
ಹ್ಮ್.
ಯಾವ ಬೆಳೆನ ಯಾವ ಒಳಗೆ ಮಾಡ್ಬೇಕು ಹೊರಗೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಬೇಕು. ಆ ಬೆಳೆ ಎಲ್ಲಿ ಬೆಳಿತೈತೆ ಅಂತ ಮೊದಲು ಗೊತ್ತಿರಬೇಕು.
ಹ್ಮ್. ಹ್ಮ್.
ಅದನ್ನು ನಾವು ಇಲ್ಲೇ ಈ ಟೊಮೆಟೊ ಬರ್ತೈತಿ ಈ ದಿವ್ಸಕ್ಕೆ, ಅದೇ ಮುಂಗಾರೇ ಬರೋಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಅಲ್ಲೇ ತೇವಾಂಶ ಜಾಸ್ತಿ ಆಗುತ್ತೆ, ಬೆಳೆಯಂಗಿಲ್ಲ ಅಲ್ಲಿ.
ಹ್ಮ್.
ಅದಕ್ಕೆ ಈ ಸದ್ಯ ಒಂದು ಬೆಳೆ ತೊಗೊಳಿಕ್ಕೆ ಅವಕಾಶ ಐತೆ. ಅಪ್ ಟು ಆರು ತಿಂಗಳ ತನಕ ಇಲ್ಲಿ ಇಡ್ತೀನಿ ಇದನ್ನು. ನೆಕ್ಸ್ಟ್ ಇನ್ನೇನು ಯಾರ ಒಂದು ಬ್ಯಾಚ್ ಬಂದರೆ ಅಲ್ಲಿ ತೆಗೆ ಟೊಮೆಟೊ ಕಾಯಿ ಇರ್ತೈತಿ.
ಹ್ಮ್.
ಆ ಅಲ್ಲಿಂದ ಒಂದು ಎಕರೆ, ಇದು ಅರ್ಧ ಎಕರೆ ಹೊಲ ಏನೈತಲ್ಲ, ಇದು ಇದಕ್ಕೆ ಮಾತ್ರ ಇರುತ್ತೆ. ನೀವು ಹೇಳಿದ್ರಿ ನಮಗೆ ಸಸಿ ಮಾಡಿಕೊಡ್ತೀರಾ, ಒಂದು ಎಕರೆ ಬೇಕು, ಬೀಜ ಯಾವುದು ಅಂತ ಹೇಳ್ತೀರಿ, ಬೀಜ ತರಿಸ್ತೀವಿ, ಆ ಬೀಜದ ರೇಟ್ ನಿಮ್ಮ ಕಡೆ ಇಸ್ಕೋತೀವಿ, ಇಲ್ಲಿ ಹಾಕ್ತೀವಿ, ಇಷ್ಟು ದಿನ ತರಿಸಿ ಬಂದು ತೊಗೊಂಡೋಗ್ರಿ ಅಂತ ಹೇಳ್ತೀವಿ ನಾವು.
ಹ್ಮ್. ಹಾಂ.
ಇದು ಇಲ್ಲಿ ಬೆಳೀತಕ್ಕಂಥ ಒಂದು ಇದು.
ಹ್ಮ್.
ಇದನ್ನ ಬೆಡ್ ಕವರ್ ಯಾಕೆ, ಇದ್ರ ಮೇಲೆ ಕವರ್ ಯಾಕೆ ಹಾಕ್ತೀವಿ ಅಂದ್ರೆ, ಇದು ರಾತ್ರಿ ಚಳಿ ಆಗುತ್ತೆ, ಇಲ್ಲ ಮಳೆ ಬರ್ತದೆ. ಇದರಲ್ಲಿ ಇರ್ತಕ್ಕಂಥದ್ದು ಒಂದು ಹತ್ತು ಗ್ರಾಮ್ ಕೂಡ ಇರಲ್ಲ ಇದು. ಇದು ಎದ್ರದ್ದು ಅಂದ್ರೆ ಕೋಕೋ ಪಿಟ್ ಅಂತೀವಿ ನಾವು. ಕೋಕೋ ಪಿಟ್ ತೆಂಗಿನ ನಾರು ಬರ್ತೈತಲ್ಲ, ತೆಂಗಿನಕಾಯಿ ಸಿಪ್ಪಿ ಸುಲಿದ ಮೇಲೆ ಅಲ್ಲಿ ಉದುರ್ತದ ಪುಡಿ. ಅದನ್ನು ನಾವು ಪುಡಿನ ಮಷಿನ್ಗೆ ಹಾಕಿ ಪುಡಿ ಮಾಡ್ತಾರೆ ಅದನ್ನು. ಅದನ್ನು ನಾವು ಇಲ್ಲಿ ಮಾಡಲ್ಲ. ನಮ್ಮಲ್ಲಿ ತೆಂಗಿನಕಾಯಿ ಜಾಸ್ತಿ ಇಲ್ಲ, ನಮಗೆ ಜಾಸ್ತಿ ಬೇಕು, ಒಂದು ಲೋಡ್ ಗಟ್ಟಲೆ ಬೇಕಿದು. ನಾವು ಬೇರೆ ಕಡೆ ತರಿಸ್ತೀವಿ. ಅದು ತರಿಸಿ ಅದ್ರ ಜೋಡಿ ನಾವೇನು ಮಾಡ್ತೀವಿ, ಟ್ರೈಕೋ ಅಂತ ಹೇಳಿದ್ನಲ್ಲ, ಕರೆ ಪುಡಿ, ಅದನ್ನು ಸೇರಿಸ್ತೀವಿ, ಆ ಗೊಬ್ಬರ ಸೇರಿಸ್ತೀವಿ. ಅದನ್ನೆಲ್ಲ ಸೇರಿಸಿ ಇಲ್ಲಿ ಹಾಕಿ, ಈ ಬೀಜ ಹಾಕಿ ಒಂದು ವಾರ ಅಲ್ಲಿಟ್ಟು ಇಲ್ಲಿಟ್ಟು ಇಪ್ಪತ್ತೈದು ದಿವಸ ಮೂವತ್ತು ದಿವ್ಸಕ್ಕೆ ಇದನ್ನು ರೆಡಿ ಮಾಡಿ ಹೊಲಕ್ಕೆ ಕೊಡ್ತೀವಿ ನಾವು. ಈ ಇದು ಒಂದು ಔಷಧ ಗೊತ್ತಾ ನಿಮಗೆ?
ಯಾವ್ದ್ರಿ ಸರ್? ಅದು ಯಾವ್ದ್ರಿ ಗಿಡ ರೀ ಸರ್?
ಇದು ಕ್ಯಾನ್ಸರ್ ಕಡಿಮೆ ಮಾಡ್ತೈತೆ ಅಂತ ಹೇಳ್ತಾರೆ.
ಹೌದ್ರಿ.
ಇದನ್ನ ತಿಂದ್ರೆ ಬಾಯೆಲ್ಲ ರವ ರವ ಅಂತ.
ಹ್ಞೂ ರೀ ಸರ್.
ಸ್ವಲ್ಪ ಖಾರ ಇರ್ತದೆ.
ನಮ್ಮ ಶರ್ಮ ಹೆಚ್ಚ ತುರುಬಿ ಗಿಡ, ತುರುಬಿ ಗಿಡ.
ಇದನ್ನ ತಿಂದು ನೋಡಮ್ಮ, ಖಾರ ಐತಿ.
ಹೌದ್ರಿ ಸರ್. ಕ್ಯಾನ್ಸರ್
ಕ್ಯಾನ್ಸರ್ ಹೋಗುತ್ತಂತ ಹೇಳ್ತಾರೆ.
ಹ್ಞೂ.
ದನಕ್ಕೆ ಬೇರೆ ಬರ್ತೈತಿ ಇದು. ಅಡ್ವಾಂಟಾ ಕಂಪ್ನಿ ಅಂತ ಒಂದು ಕಂಪ್ನಿ ಐತಿ, ನೀವು ಹೆಸರು ಕೇಳಿ, ಸಿಂಜೆಂಟಾ, ಅಡ್ವಾಂಟಾ.